ಉಗ್ರರ ಅಟ್ಟಹಾಸದಲ್ಲಿ ನೌಕಾಪಡೆಯ ಲೆಫ್ಟಿನೆಂಟ್ ಅಸುನೀಗಿದ್ದಾರೆ. ಕೆಲವೇ ದಿನಗಳ ಹಿಂದೆಯಷ್ಟೇ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಂತ ವಿನಯ್ 7ನೇ ದಿನಕ್ಕೆ ತಮ್ಮ ಸಂಸಾರವನ್ನ ಬಿಟ್ಟು ಹೋಗಿದ್ದಾರೆ. ಒಂದೊಂದು ದೃಶ್ಯ ನೋಡಿದ್ರೆ ಎಂಥವರ ಕಣ್ಣಲ್ಲೂ ಕೂಡ ಕಣ್ಣು ನೀರು ತೇವವಾಗಿಬಿಡುತ್ತೆ.
ಈ ದೃಶ್ಯವನ್ನ ನೋಡಿದ್ರಲ್ಲ, ಇದೇ ತಿಂಗಳ 16ಕ್ಕೆ ಮದುವೆ ಆಗಿ 18ಕ್ಕೆ ಹನಿಮೂನ್‌ಗೆ ಅಂತ ಕಾಶ್ಮೀರಕ್ಕೆ ಬಂದು ಸಂತಸದ ಕ್ಷಣಗಳನ್ನ ಕಳೆದ್ರು. ಈ ದೃಶ್ಯಗಳು ಅದರ ಮುಂದುವರೆದ ಭಾಗ. ಅಂದ್ರೆ ಉಗ್ರರ ಅಟ್ಟಹಾಸದಿಂದ ಕೆಲವೇ ಕ್ಷಣದಲ್ಲಿ ಸಂತಸ ಮಾಯವಾಗಿ ಸೂತಕ ಆವರಿಸಿದ್ದು. ಮೈ ಮೇಲಿರೋ ಅರಿಶಿಣ ಇನ್ನೂ ಆರಿಲ್ಲ, ಕೈ ಮೇಲಿರೋ ಮೆಹಂದಿ ಕೂಡ ಇನ್ನೂ ಮಾಸಿಲ್ಲ. ಮೊನ್ಮೊನ್ನೆ ತಾನೇ ಮದುವೆ ಆಗಿ ಸಂತಸದ ಕ್ಷಣಗಳನ್ನ ಕಳೆಯೋಕೆ ಈ ನವ ಜೋಡಿ ಕಾಶ್ಮೀರಕ್ಕೆ ಬಂದಿತ್ತು. ಏಪ್ರಿಲ್ 16ಕ್ಕೆ ಮದುವೆ ಆಗಿ 18ಕ್ಕೆ ಹನಿಮೂನ್‌ಗೆ ಅಂತ ಭೂಲೋಕದ ಸ್ವರ್ಗದಲ್ಲಿ ಬಂದು ಮಿಂದೇಳ್ತಾ ಇದ್ರು. ಅಷ್ಟೇ ಅಲ್ಲದೆ ಸ್ನೇಹಿತರೊಂದಿಗೆ ರಾತ್ರಿ ಎಲ್ಲ ಕುಣಿದಾಡಿ ತಮ್ಮ ಹಳೆಯ ನೆನಪುಗಳನ್ನೆಲ್ಲ ಮೆಲುಕು ಹಾಕಿದ್ರು. ಆದ್ರೆ ಅವರ ಪಾಲಿಗೆ ಅದೇ ಕೊನೆಯ ಸಂತಸದ ಕ್ಷಣವಾಗಿತ್ತು ಅನ್ಸುತ್ತೆ. ಏಪ್ರಿಲ್ 16ಕ್ಕೆ ಮದುವೆ, 18ಕ್ಕೆ ಟ್ರಿಪ್, 22ಕ್ಕೆ ಸಾವು. 7 ದಿನಕ್ಕೆ ಮುಗಿದೇ ಹೋಯ್ತು ಮದುವೆ ಜೀವನ. ರಾತ್ರಿ ಸ್ನೇಹಿತರೊಂದಿಗೆ ಮಾತಾಡಿ ಮರುದಿನ ಪಹಲ್ಗಾಮ್ನ ಪ್ರಕೃತಿ ಸೌಂದರ್ಯವನ್ನ ಸವಿಯೋಕೆ ಅಂತ ಹೋಗಿದ್ರು. ಆದ್ರೆ ಯಮ ಸ್ವರೂಪದಂತೆ ನುಗ್ಗಿದ ಆ ಉಗ್ರ ರಕ್ಕಸರು ಏಕಾಏಕಿ ದಾಳಿ ಮಾಡಿ ಅರಿಶಿಣದ ಮೈಯನ್ನ ರಕ್ತಮಯವಾಗಿಸಿದ್ರು. ಪತಿಯೊಂದಿಗಿದ್ದ ಆಕೆ ಪರಿಪರಿಯಾಗಿ ಬೇಡಿಕೊಂಡ್ರು ಕರಗಲಿಲ್ಲ ಆ ದುಷ್ಟರ ಮನ. ಆಕೆಯ ಮುಂದೆಯೇ ಅಟ್ಟಹಾಸ ಮೆರೆದೇ ಬಿಟ್ರು. ಪ್ರದೀಪ್ ನರ್ವಾಲ್ನ ಹತ್ಯೆಗೈದ್ರು. ಇಂದು ಪ್ರದೀಪ್ ಪಾರ್ಥಿವ ಶರೀರ ಕುಟುಂಬಸ್ಥರಿಗೆ ಹಸ್ತಾಂತರಿಸಿದ್ರು. ಈ ವೇಳೆ ಅಂತಿಮ ನಮನ ಸಲ್ಲಿಕೆ ವೇಳೆ ಪತ್ನಿ ಕಣ್ಣೀರಿಟ್ಟಿದ್ದು ಎಲ್ಲರ ಮನ ಕಲಕುವಂತಿತ್ತು. ನೌಕಾಪಡೆಯ ಲೆಫ್ಟಿನೆಂಟ್ ಆಗಿರೋ ಪ್ರದೀಪ್ ನರ್ವಾಲ್ಗೆ ಇಂದು ಸಕಲ ಸೇನಾ ಗೌರವದೊಂದಿಗೆ ಅಂತಿಮ ನಮನ ಸಲ್ಲಿಸಿ ವಿಧಿವಿಧಾನ ನೆರವೇರಿಸಲಾಯಿತು. News desk, guarantee news.